15 ವರ್ಷದ ಹುಡುಗಿನ 20 ವರ್ಷದ ಹುಡುಗ ಪ್ರೆಗ್ನೆಂಟ್ ಮಾಡಿದ್ರು ಸರಿನಾ ತಪ್ಪ? ಇದ್ರ ಬಗ್ಗೆ ಮಾತಾಡೋದು ನಾವು ಸರಿನಾ? Hello guys, welcome back to another video. So ಇವತ್ತಿನ ವಿಡಿಯೋ ಸಂಚಲನ ಅಂತ ಅನ್ಸ್ಬೋದು, ಇಲ್ಲಾಂದರೆ ನಮ್ಮಷ್ಟಕ್ಕೆ ನಾವೇ ಉಗ್ಕೊಬೋದು, ನಮ್ಮ ಮೇಲೆ ನಮ್ಮಷ್ಟಕ್ಕೆ ನಾವೇ ಒಂದು ದರಿದ್ರ ವ್ಯವಸ್ಥೆಯಲ್ಲಿ ಲೈಫ್ನ ಲೀಡ್ ಮಾಡ್ತಿರೋ ಅನ್ನೋದು ಗೊತ್ತಿಲ್ಲ. ಯಾಕೆ ವಿಡಿಯೋ ಸ್ಟಾರ್ಟಿಂಗಲ್ಲೇ ಈ ಒಂದು ಅಗ್ರೆಸಿವ್ ಆಗಿ ಮಾತಾಡ್ತಿದ್ದೀನಿ ಅಂತಂದರೆ, ಇದೇ ನಮ್ಮ ಇದು ನಾರ್ತ್ ಕರ್ನಾಟಕ ಆಗಿದ್ರೆ ಅದು ಅಲ್ಲಿರುವಂಥ ಒಂದು ವ್ಯವಸ್ಥೆ ಹಂಗೆ ಮಾಡಿದೆ, ಅವ್ರ ಮನಸ್ಥಿತಿ ಹಂಗಿರುತ್ತೆ ಅನ್ನೋಂತ ಹೇಳ್ಬೋದು. ಬಟ್ ನಮ್ಮ ಮೈಸೂರು ಭಾಗದಲ್ಲಿ ನಮ್ಮ ಈಗ ಸೈಡಲ್ಲಿ ಈಗಲೂ ಇದು ನಡೀತಿದೆ ಅಂತಂದರೆ ನಿಜಕ್ಕೂ ನಾಚಿಕೆ ಗೇಡು. ಮೊನ್ನೆ ಅಷ್ಟೇ ನಮ್ಮ ವಿಧಾನಸೌಧದಲ್ಲಿ ಈ ಒಂದು ಬಾಲ್ಯ ವಿವಾಹದ ಬಗ್ಗೆ ಒಂದು ತಿದ್ದುಪಡಿನ ತಗೊಬಂದರು. ಅದೇ ಸಂಬಂಧಪಟ್ಟ ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಒಂದೇ ಸಮುದಾಯ, ನಾನು ಆ ಒಂದು ಜಾತಿ ಹೆಸರು ನಾನು ತಗೊಳಕ್ಕೆ ಹೋಗಲ್ಲ, ಯಾಕಂದರೆ ಆಮೇಲೆ ಏನಂದರೆ ಎಲ್ಲರೂ ಹಿಂಗೆ ಇರ್ತಾರೆ, ಎಲ್ಲ ಜಾತಿಯಲ್ಲೂ ಕೆಟ್ಟವ್ರು ಇರ್ತಾರೆ, ಎಲ್ಲ ಜಾತಿಯಲ್ಲೂ ಒಳ್ಳೆಯವ್ರು ಇರ್ತಾರೆ. ಅಫ್ಕೋರ್ಸ್ ಎಲ್ಲ ಜಾತಿಯಲ್ಲೂ ಒಳ್ಳೆಯವ್ರು ಇರ್ತಾರೆ, ಎಲ್ಲ ಧರ್ಮದಲ್ಲೂ ಒಳ್ಳೆಯವ್ರು ಇರ್ತಾರೆ, ಎಲ್ಲ ಜಾತಿಯಲ್ಲೂ ಕೆಟ್ಟವ್ರು ಇರ್ತಾರೆ, ಎಲ್ಲ ಧರ್ಮದಲ್ಲೂ ಕೆಟ್ಟವ್ರು ಇರ್ತಾರೆ. ಇದನ್ನು ನಾನು ಒಪ್ಪಲೇಬೇಕು, ನೀವು ಒಪ್ಪಲೇಬೇಕು. ಸೊ ಇಲ್ಲಿ ಆ ಹುಡುಗಿಗೆ 15 ವರ್ಷ ಗುರು, ಹುಡುಗಿಗೆ 15 ವರ್ಷ, ಹುಡುಗನಿಗೆ 21 ವರ್ಷ. ಬಟ್ ಹೇಳ್ತಿರೋ ಡೇಟಾ ಪ್ರಕಾರ ಇದನ್ನು. ಬಟ್ ಅದೇ ಊರಿನ ಒಂದು ಹುಡುಗ ಈ ಒಂದು ವಿಚಾರ ಎಲ್ಲಿ ಗಂಟ ಹೋಗುತ್ತೋ ಗೊತ್ತಿಲ್ಲ. ಒಂದು ಸಮುದಾಯದ ಪ್ರಕಾರ ಅವ್ರಿಗೆ, ಒಂದು ಸಮುದಾಯದ ಪ್ರಕಾರ 15 ವರ್ಷದ ಹುಡುಗಿ, 21 ವರ್ಷ ಹುಡುಗ, ಇವನು ಏನು ಮಾಡ್ತಿದ್ದಾರ, ಒಂದೇ ಕ್ಯಾಸ್ಟ್ ಅವರು. ಡೈಲಿ ಇವರ ಅಪ್ಪ, ಹುಡುಗಿಯ ಅಪ್ಪ ಅಮ್ಮ ಕೆಲ್ಸಕ್ಕೆ ಹೋದಾರೆ ಅಂದರೆ ಇದು ವ್ಯವಸಾಯಕ್ಕೆ ಅಂತ ಹೋಗ್ತಾರೆ, ಇಲ್ಲಾಂದ್ರೆ ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ. ಒಂದು ಹುಡುಗ, 15 ವರ್ಷದ ಹುಡುಗಿ ಏನಿದ್ದಾಳೆ, ಆ ಒಂದು ತಂದೆ ತಾಯಿ ಅದನ್ನ ಕೂಲಿ ಕೆಲ್ಸಕ್ಕಂತ ಹೊಲಕ್ಕೆ ಕೆಲ್ಸಕ್ಕೆ ಹೋಗ್ತಾರೆ. ಸೊ ಆ ಒಂದು ಟೈಮ್ ನೋಡ್ಕೊಂಡು 21 ವರ್ಷನೋ 20 ವರ್ಷದ ಹುಡುಗ ಇವನು ಪ್ರತಿ ದಿನನೂ ಹೋಗ್ತಿದ್ದ. ಬಟ್ ಅಕ್ಕಪಕ್ಕ ನೋಡೋರು ಏನು ಅನ್ಕೊಂಡ್ಬಿಡ್ತಾರೆ, ಒಂದೇ ರಿಲೇಷನ್ನು ಒಂದೇ ಕ್ಯಾಸ್ಟ್ ಅನ್ನೋ ಒಂದು ಇಂಟೆನ್ಷನ್ ಅವ್ರು ಏನು ಮಾಡ್ತಾರೆ, ನೆಗ್ಲೆಕ್ಟ್ ಮಾಡ್ತಾರೆ. ಸೊ ಅದನ್ನು ಅವನು ಅಡ್ವಾಂಟೇಜ್ ತಗೊಂಡು ಏನು ಮಾಡಿದ್ದಾನೆ, ಆ ಹುಡುಗಿನ ಪ್ರೆಗ್ನೆಂಟ್ ಮಾಡಿದ್ದಾನೆ. ಇದೇ ಒಂದು ವಿಚಾರನ ಅದೇ ಊರಲ್ಲಿ ಆ ಒಂದು ಎಜುಕೇಟೆಡ್ ಅಂದರೆ ಒಂದು ವಿದ್ಯಾವಂತ ಹುಡುಗ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ದ, ನನಗೆ ಟೆಕ್ಸ್ಟ್ ಮಾಡ್ದ. ಅದೇ ಹುಡುಗ ಅದೇ ಸಮುದಾಯದವನು. ಸರ್, ನಮ್ಮೂರಲ್ಲಿ ಈ ಥರ ಒಂದು 21 ವರ್ಷದ ಹುಡುಗ, 20 ವರ್ಷದ ಹುಡುಗ, ಅವ್ರ ಅಪ್ಪನೂ ಸಾಚ ಅಲ್ಲ ಸರ್, ಅವರ ಅಪ್ಪನಂಗೆ ತಕ್ಕ ಮಗ. ಯಾಕಂದರೆ ಇತ್ತೀಚೆಗೆ ಕರಾವಳಿಯಲ್ಲಿ ಏನು ನಡೀತು, ಯಾರು ಒಂದು ಹುಡುಗ ಏನು ಮಾಡಿದ್ದ, BJP ಮುಖಂಡ ಮಗ ಏನು ಮಾಡಿದ್ದ, ಸೊ ಅದೇ ರೀತಿ ಕೇಸ್ ಇದು. ಅವನು ಕೂಡ ಒಂದು ಪಕ್ಷದ ಮುಖಂಡನಂತೆ. ಇವನು ನ್ಯಾಯ ಪಂಚಾಯತಿ ಊರಲ್ಲಿ ಮಾಡ್ತಾ ಇದ್ದವರು. ಅವ್ರ ಮಗನೇ ಏನೋ ಅನ್ಯಾಯ ಮಾಡುವಾಗ ಆ ಹುಡುಗಿ ಪ್ರೆಗ್ನೆಂಟ್ ಮಾಡಿ ಇವಾಗ ಅವ್ರ ತಂದೆ ಅದ್ರ ಸುಫಾರಿ ತಗೊಂಡು ಆ ಹುಡುಗಿ ಒಂದು ಯಾರಿಗೂ ತಿಳಿದಿರೋ ಹಾಗೆ ಕರ್ಕೊಂಡು ಹೋಗ್ಬಿಟ್ಟು ಅಬಾರ್ಷನ್ ಮಾಡಿಸ್ಬೇಕು ಅನ್ನೋ ಒಂದು ಹುನ್ನಾರ ಮಾಡ್ತಿದ್ದಾನೆ. ಬಟ್ ಇದೆಷ್ಟು ಮಟ್ಟಕ್ಕೆ ಸರಿ? ಅಫ್ಕೋರ್ಸ್ 15 ವರ್ಷಕ್ಕೆ ಆ ಹುಡುಗಿಗೆ ಪ್ರೆಗ್ನೆಂಟ್ ಆಗೋ ಏಜ್ ಅಲ್ಲ. 8ನೇ ಕ್ಲಾಸ್ 9ನೇ ಕ್ಲಾಸ್ ಹುಡುಗಿಗೆ ಈ ಥರ ಮಾಡಿರೋದು ಉಂಟು. ಸೊ ಇದು ಆ ಹುಡುಗ, ಆ ಹಳ್ಳಿಯಲ್ಲಿ ಇರುವಂಥ ಒಂದು ಹುಡುಗ ನನಗೆ ಮೆಸೇಜ್ ಮಾಡಿರೋಂಥದ್ದು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಸರ್, ನಮ್ಮೂರಲ್ಲಿ 15 ವರ್ಷದ ಹುಡುಗಿ ಪ್ರೆಗ್ನೆಂಟ್ ಆಗಿದ್ದಾಳೆ, ಅದನ್ನು ಮುಚ್ಚಾಕೋಕೆ ಪ್ರಯತ್ನ ಪಡ್ತಿದ್ದಾರೆ, ಮುಂದೆ ಏನು ಮಾಡೋದು? ಈ ನ್ಯೂಸ್ ಪಬ್ಲಿಕ್ ಮಾಡಲ್ಲ ಜಾಸ್ತಿ, ಅವರ ಮನೆ ಅವರೇ. 21 ವರ್ಷದ ಈ ಥರ ಮಾಡಿರೋದು. ಇದು ಆ ಹುಡುಗ ಅಂತ ಹಾಕಿರುವಂಥದ್ದು. ಕೇಳಿಸ್ಕೊಳ್ಳಿ, ಯಾವ ಥರ ನಮ್ಮ ಜನ ವ್ಯವಸ್ಥೆ ಇರುತ್ತೆ, ನಮ್ಮ ಜನ ಪರಿಸ್ಥಿತಿ ಇರುತ್ತೆ ಅಂತಂದರೆ, ತಂದೆ ತಾಯಿಗಳು ಒಂದು ಮಕ್ಕಳನ್ನ ಹುಟ್ಟಿಸಿರೋ ತಕ್ಷಣ ಅವ್ರಿಗೆ ಎಜುಕೇಟ್ ಮಾಡಿ, ಯಾರ ಹತ್ರ ಯಾವ ರೀತಿ ಇರಬೇಕು, ಯಾವ ರೀತಿ ನಡ್ಕೋಬೇಕು ಅಂತ. ತಂದೆಗೆ ತಕ್ಕ ಮಗ ಅಂತ ಹೆಂಗೆ ಅನ್ಸ್ಕೋಬೇಕು ಅಂದರೆ, ತಂದೆ ಏನು ಕೆಲಸ ಮಾಡ್ತಾನೋ ಅದನ್ನು ಅವನು ಮುಂದುವರ್ಸ್ಕೊಂಡು ಹೋಗ್ಬೇಕು, ಅದಕ್ಕಿಂತ ಹೆಚ್ಚಾಗಿ ಪ್ರಯತ್ನ ಪಡಬೇಕು ಸಕ್ಸಸ್ ಆಗಬೇಕಂದ್ರೆ. ಬಟ್ ಇಲ್ಲಿ ತಂದೆಗೆ ತಕ್ಕ ಮಗ ಏನಂಗ ಅಂದರೆ, ತಂದೆ ಯಾವ ರೀತಿ ಈ ಒಂದು ಹಳ್ಳಿಯಲ್ಲಿರೋ ಹೆಂಗಸ್ರನ್ನ ಯಾವ ರೀತಿ ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಿದ್ದ, ಅದೇ ದಾರಿ ಅವರಪ್ಪ ಮಾಡ್ತಿದ್ದ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಆ ಮಗ ಕೂಡ ಮಾಡಿರೋಂಥದ್ದು. 15 ವರ್ಷದ ಹುಡುಗಿಗರು ಅರ್ಥ ಮಾಡ್ಕೊಳ್ಳಿ, ಇದ್ರಲ್ಲಿ ಹೆಂಗಿರುತ್ತೆ ಅವಳ ಪರಿಸ್ಥಿತಿ ಅಂತಂದರೆ, ಅವನು ಎಷ್ಟು ಮೋಸ ಮಾಡಿ ಅವನ್ನ ಬಲೆಗೆ ಬೀಳಿಸ್ಕೊಂಡು ಅವಳನ್ನ ಪ್ರೆಗ್ನೆಂಟ್ ಮಾಡಿರೋಂಥದ್ದು. ಇದನ್ನು ಮಾತಾಡಿದ್ರೆ ಸೊಸೈಟಿಯಲ್ಲಿ ನಾನು ಕೆಟ್ಟವನಾಗ್ತೀನಿ. ಇದನ್ನು ನಾನು ವಾಯ್ಸ್ ರೇಸ್ ಮಾಡಿದ್ರೆ ನಾನು ಸೊಸೈಟಿಯಲ್ಲಿ ಕೆಟ್ಟವನು, ಪಬ್ಲಿಕಲ್ಲಿ ಕೆಟ್ಟವನು, ಇವನು ಎಂಥ ವಿಡಿಯೋಸ್ ಮಾಡ್ತಾನೆ ಅಂತ. ಇರೋ ಫ್ಯಾಕ್ಟ್ನ ಮಾತಾಡೋದಕ್ಕೂ ಹಿಂದೆ ಮುಂದೆ ತುಳಿಬೇಕನ್ನೋ ಕರ್ಮ ಏನು ಗುರು ನಮ್ಗೆ ಇನ್ನೂ. ನಾನು ಅದೇ ಅರ್ಥ ಆಗ್ತಿಲ್ಲ. ನಾನು ಇರೋ ಫ್ಯಾಕ್ಟ್ನ ಮಾತಾಡ್ತಾ ಇದ್ದೀನಿ. ಅವ್ರು ಏನು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ತಾರೋ, ಏನು ನನ್ನ ಅಪ್ರೋಚ್ ಮಾಡ್ತಾರೋ, ಯಾರು ನನ್ನ ಟೆಕ್ಸ್ಟ್ ಮಾಡ್ತಾರೋ, ಅದೇ ಒಂದು ಉದ್ದೇಶ ಇಟ್ಕೊಂಡು ಮಾತ್ರ ನಾನು ಕಂಟೆಂಟ್ನ ನಿಮಗೆ ವೀಡಿಯೋಸ್ ಮಾಡ್ತೀನಿ. ಒಂದು ಯಾವುದೋ ಪೆನ್ ಎತ್ಕೊಂಡು ಪೇಪರ್ ತೊಗೊಂಡು ಬರ್ಕೊಂಡು ಅಷ್ಟು ನನ್ನ ಟೈಮ್ ಇಲ್ಲ ಗುರು, ನೀವು ಆಡ್ಕೊಳಂಗೆ ನನಗೆ ಅಷ್ಟು ಟೈಮ್ ಇಲ್ಲ, ನಾನು ಮಾಡೋದು ಇಲ್ಲ. ಮಾಡಲೇಬೇಕು ಅಂದರೆ ಸ್ಕ್ರಿಪ್ಟ್ ಮಾಡೋಂಗಿದ್ರೆ ಎಂತೆಂಥ ವೀಡಿಯೋಸು ಮಾಡ್ಬೋದು, ಎಂತೆಂಥ ಸ್ಟೋರೀಸ್ನ ನಾನು ಕ್ರಿಯೇಟ್ ಮಾಡ್ಬೋದು. ರಿಯಲ್ ಲೈಫಲ್ಲಿ ಇರೋ ಸ್ಟೋರೀಸ್ ನಾನು ಮಾಡಿದ್ರೆ ಎಂತೆಂಥ ಅದ್ಭುತವಾದ ಮೂವೀಸ್ ಮಾಡ್ಬೋದು. ಅಷ್ಟೆಲ್ಲ ಇದೆ ನಮ್ಮ ಒಂದು ಸೊಸೈಟಿಯಲ್ಲಂತ. ಕೆಟ್ಟ ಹುಳುಗಳ ಸಂಸಾರಗಳು, ಕೆಟ್ಟ ಹುಳುಗಳ ಲವ್ವು, ಕೆಟ್ಟ ಹುಳುಗಳ ಪೇರೆಂಟ್ಸ್ ಮನಸ್ಥಿತಿ ಹಿಂಗೆಲ್ಲ ಇರುತ್ತೆ. ಈ ವಿಚಾರಕ್ಕೆ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ, 15 ವರ್ಷದ ಹುಡುಗಿನ 20 ವರ್ಷದ ಹುಡುಗ ಪ್ರೆಗ್ನೆಂಟ್ ಮಾಡಿದ್ರು ಸರಿನಾ ತಪ್ಪ? ಇದ್ರ ಬಗ್ಗೆ ಮಾತಾಡೋದು ನಾವು ಸರಿನಾ ತಪ್ಪ? ನೀವು ಹೇಳಿ. ಇದನ್ನ ಮಾತಾಡಿದ್ರೆ ನಾವು ಕೆಟ್ಟವರು.
ಅದೇ ನನ್ನ ಬಗ್ಗೆ ಯಾರು ಕೆಟ್ಟದಾಗಿ ಮಾತಾಡ್ತಾರೆ ಅವರ ಮಕ್ಕಳು ಸಾಚಗಳ ಅಂತ ತಿಳ್ಕೊಳ್ಳಿ, ಇಲ್ಲ ನೀವು ಎಷ್ಟು ಸಾಚಗಳ ಅಂತ ತಿಳ್ಕೊಳ್ಳಿ. ಫಸ್ಟು ನೀವು ಕರೆಕ್ಟಾಗಿದ್ದು ನನಗೆ ಹೇಳಿದ್ರೆ ಡೆಫಿನೆಟ್ಲಿ ನಾನು ಅಗ್ರಿ ಮಾಡ್ತೀನಿ, ಹೌದು ನೀವು ಸರಿ ಇದ್ದೀರಾ, ನಾನು ಸರಿ ಇಲ್ಲ ಅಂತ ನಾನು ಒಪ್ಕೊತೀನಿ. ಅದನ್ನು ಬಿಟ್ಬಿಟ್ಟು ಅವನು ಹಂಗೆ ಮಾಡ್ತಾನೆ, ಇವಳು ಹಿಂಗೆ ಮಾಡ್ತಾಳೆ, ನೀವೇನು ಮಾಡ್ತಿದ್ದೀರಾ? ಒಬ್ಬರ ಬಗ್ಗೆ ಮಾತಾಡೋದಕ್ಕೂ ಮುಂಚೆ ನಾವೇನನ್ನು ತಿಳ್ಕೊಳ್ಳಿ. ಇವಾಗ ಈ ಥರ ಮಾಡಿಬಿಟ್ಟಿದ್ದಾನೆ ಅವನು. 20, 21 ಆಸುಪಾಸಲ್ಲಿರುವಂಥ ಹುಡುಗ, ಅವನಿಗೇನು ಬೇಕು? ಕಾಮ ತೀರ್ಸ್ಕೋಬೇಕು, ತೀರ್ಸ್ಕೊಂಡ, ಚಟ ತೀರ್ಸ್ಕೊಂಡ. ಇವಾಗ ಆ ಹುಡುಗಿ ಪ್ರೆಗ್ನೆಂಟು, ಆ ಹುಡುಗಿ ಏನಾಗಬೇಕು? ಇದ್ರ ಬಗ್ಗೆ ನಾನೇನು ಹೇಳಲ್ಲ. ಕಾಮೆಂಟ್ ಸೆಕ್ಷನ್ ಬಂದು ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ನಾನು ನೋಡ್ತೀನಿ. ಈ ಥರ ಯಾರಿಗೇ ಆಗಲಿ ನಿಮ್ಮೂರಲ್ಲಿ ನಿಲ್ಲಿಸೋಂಥ ಪ್ರಯತ್ನ ನನ್ನದಾಗಿರುತ್ತೆ. ನಾನು ಹೇಳ್ತೀನಿ, ಅದೆಷ್ಟೇ ಕಷ್ಟ ಆಗಲಿ ನಿಲ್ಲಿಸೋ ಪ್ರಯತ್ನ ನಾನು ಮಾಡ್ತೀನಿ. ಅನ್ಯಾಯದ ವಿರುದ್ಧ ನಾನು ಧ್ವನಿ ಎತ್ತಾಗೆ ಯಾವಾಗೂ ಸಿದ್ಧಾರ್ಥನ ಈ ಮಹಿ ಖಂಡಿತ ಹೇಳ್ತೀನಿ. ಇನ್ನು ಮುಂದೆ ಆದರೂ ನಿಮ್ಮ ಊರಲ್ಲಿ ಏನಾದರೂ ಇಂಥ ಕೇಸಸ್ ಇದ್ದರೆ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, DM ಮಾಡಿ, ಖಂಡಿತ ನಾನು ರೆಸ್ಪಾನ್ಸ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. Bye, take care.